ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಇವತ್ತು ಆ್ಯಕ್ಚುಲಿ ನಾವು ಒಂಚೂರು ಹುಷಾರಿಲ್ಲ, ಬಟ್ ಆದರೂ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ಆ್ಯಕ್ಚುಲಿ ನಾನು ಕುಷ್ಟಗಿನಲ್ಲಿ ಒಂದು ಹೋಟೆಲ್ ಶೂಟ್ ಮಾಡ್ಕೊಂಡು ಬಂದಿದ್ದೆ. ನಾವು ಅನ್ಕೋತೀವಿ ಯಾವುದೇ ಒಂದು ಬಿಸ್ನೆಸ್ ಅಥವಾ ಯಾವುದೇ ಒಂದು ಹೋಟೆಲ್ ಮಾಡಬೇಕಾದ್ರೆ ತುಂಬ ದೊಡ್ಡ ಜಾಗ ಇರಬೇಕು, ಹ್ಯೂಜ್ ಬಂಡವಾಳ ಇರಬೇಕು, ಪಾರ್ಕಿಂಗ್ ಜಾಗ ಇರಬೇಕು, ಒಂದು ಹತ್ತಾರು ಜನ ಕೆಲಸದವ್ರು ಇರಬೇಕು ಅಂತ ಈಗೆಲ್ಲ ಅನ್ಕೋತೀವಿ. ಆದರೆ ಇಲ್ಲೊಂದು ಹೋಟೆಲ್ ಇದೆ, ಅದು ಭಾಳ ಅಪರೂಪವಾದ ಹೋಟೆಲ್ಲು. ಕುಷ್ಟಗಿಯ ಮಾರುತಿ ಸರ್ಕಲ್ ಅಂತ ಒಂದು ಎಕ್ಸಾಕ್ಟ್ಲಿ ಆ ಸರ್ಕಲಲ್ಲೇ ಇದೆ. ಭಾಳ ವಿಶೇಷವಾಗಿದೆ. ಅದೊಂದು ಪುಟ್ಟ ಗೂಡು ಥರ ಇದೆ. ಅದಕ್ಕೆ 5,000 ರೂಪಾಯಿ ಬಾಡಿಗೆ ತೊಗೋತಾರಂತೆ. ಬಟ್ ಅವ್ರು ಹೇಳಿಲ್ಲ, ಬಟ್ ನನಗೆ ಬೇರೆ ಯಾರೋ ಹೇಳಿದ್ರು ಹಾಗಂತ. ಸೊ ನನಗೆ ಆಶ್ಚರ್ಯ ಅನ್ನಿಸ್ತು. ಬನ್ನಿ ಆ ವಿಡಿಯೋ ನೋಡೋಣ, ನಿಮಗೂ ಕೂಡ ಆಶ್ಚರ್ಯ ಅನಿಸುತ್ತೆ. ಯಾವುದೇ ಒಂದು ಬಿಸ್ನೆಸ್ನ ಮಾಡಬೇಕು ಅನ್ನೋ ಮನಸ್ಸಿರಬೇಕು ಅನ್ನೋದಕ್ಕೆ ಈ ವಿಡಿಯೋ ಒಂದು ಬೆಸ್ಟ್ ಉದಾಹರಣೆ ಸ್ನೇಹಿತರೆ. ಆಮೇಲೆ ಅಲ್ಲಿಗೆ ಬರೋರೆಲ್ಲ ಬರೀ ಅಫಿಷಿಯಲ್ಸೇ ಅಂತ, ನಿಜ ನಾವು ನಂಬೋಕ್ಕೆ ಆಗಲ್ಲ. ಅಂಥ ಜಾಗದಲ್ಲಿ ಬರೀ ಅಫಿಷಿಯಲ್ಸು ಅಲ್ಲಿ ತಿಂಡಿ ತಿನ್ನೋಕ್ಕೆ ಬರ್ತಾರೆ, ಊಟ ಮಾಡೋಕ್ಕೆ ಬರ್ತಾರೆ ಅಂದರೆ you just imagine how it is ಅಂತ. ಬನ್ನಿ ಅಲ್ಲಿ ತಿಂಡಿ ತಿಂತ ಆ ಹೋಟೆಲ್ನ ಪುಟ್ಟ ಕಥೆಯನ್ನು ಕೇಳ್ಕೊಂಬರೋಣ ಸ್ನೇಹಿತರೆ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್.
ಸಾಹೇಬ್ರ ನಮಸ್ಕಾರ.
ಹಾಂ, ನಮಸ್ಕಾರ, ಹೇಳಿ ಸರ್.
ಏನು ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಸಂಗನಗೌಡ ಸರ್.
ಓಕೆ, ನೀವು ಎಷ್ಟು ದಿನ ಆಯ್ತು ರೀ ಇವಾಗ ಹೋಟೆಲ್ ತೆಗೆದು?
ನಾವೆಲ್ಲ ಇಲ್ಲಿ 2001ರಿಂದನೇ ಸರ್ಕಲ್ನಾಗ ಇದ್ದೀವಿ.
ಓ, ಹೆಚ್ಚು ಕಮ್ಮಿ 23 ವರ್ಷ ಆಯ್ತು ರೀ.
23 ವರ್ಷ.
ಹಾಂ ಹಾಂ. ಏನು ರೀ ನಿಮ್ಮ ಹೋಟೆಲ್ ಸ್ಪೆಷಲ್?
ಎಲ್ಲ ಇರುತ್ತೆ ಸರ್, ಇಡ್ಲಿ ವಡ ಇರುತ್ತೆ, ಪುರಿ ಇರುತ್ತೆ, Palav ಇರುತ್ತೆ, ಮಿರ್ಚಿ ಇರುತ್ತೆ.
ಹಾಂ, ಓಕೆ. ಹಾಂ ಹಾಂ. ಬೆಳಗ್ಗೆ ಮಧ್ಯಾಹ್ನ ಎರಡು ಟೈಮ್ ಇರುತ್ತೆ ರೀ?
ಬೆಳಗ್ಗೆ ಇಡ್ಲಿ ವಡ ಪುರಿ ಮಾಡ್ತೀವಿ. ಈಗ 12 ಗಂಟೆ ಮೇಲೆ Palav ಮಿರ್ಚಿ.
ಓಕೆ. ಮತ್ತು ರಾತ್ರಿ ಸಂಜೆಗೆ ಇರುತ್ತೆ ರೀ?
ಸಂಜೆ ಮುಂದೆ 6 ಗಂಟೆಗೆ ಬಂದ್ ಮಾಡ್ತೀವಿ.
6 ಗಂಟೆಗೆ ಬಂದ್ರಿ?
ಸೋಡಾ ಖಾರ ಇರ್ತಾವೆ.
ಹಾಂ ಹಾಂ. ಓಹೋ ಹೋ. ಏನು ಎಲ್ಲ ಆಫೀಸರ್ಸ್ ಅಂದು ಇಲ್ಲೇ ಬರ್ತಾರಂತಲ್ರಿ?
ಏ ಬರ್ತಾರೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹಂಗೂ ಹಿಂಗೂ ಕುಡಿಯಕ್ಕೆ.
ಓಕೆ ಓಕೆ. ರೇಟ್ ಎಷ್ಟು ರೀ ನಿಮ್ಮಲ್ಲೇ?
ಹಾಂ, ರೇಟ್ 25 ರೂಪಾಯಿಗೆ 4 ಇಡ್ಲಿ ರೀ, 5 ರೂಪಾಯಿಗೆ ಒಂದು ಮಿರ್ಚಿ ರೀ, 5 ರೂಪಾಯಿಗೆ ಒಂದು ವಡ ರೀ, 25 ರೂಪಾಯಿಗೆ 4 Vade ರೀ.
ರೇಟ್ ಎಷ್ಟು ರೀ? ಹಾಂ ಹಾಂ.
ಹೆಚ್ಚು ಕಮ್ಮಿ ಇಷ್ಟ ಅಂತ ಗೆರೆ ಏನಿಲ್ಲ.
ಓಕೆ.
ಒಬ್ಬೊಬ್ರು ರೊಕ್ಕ ಇಲ್ಲಾರ್ದಾರು ಬರ್ತಾರೆ, ಕೊಡಬೇಕು. ರೊಕ್ಕ ಇದ್ದವ್ರಿಗೆ ಕೊಡ್ಬೇಕು.
ಹಾಂ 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 ಹಾಂ.
ಎಲ್ಲ ಮಾಡೋದು.
ಈ ಹೋಟೆಲ್ ಮಾಡೋಕ್ಕೂ ಮೊದಲೇ ಏನು ಮಾಡ್ತಿದ್ರಿ?
ಎಲ್ಲ ಯಾವಾಗಲೂ 86ರಿಂದ ನಮ್ಮ ಊರಾಗಿಂದ ಹೋಟೆಲ ನಮ್ಮದು.
ಓ ಹೋ ಹೋ.
ವೃತ್ತಿನೇ ಇದು, ಅಪ್ಪಾರ ಕಾಲದಾಗಿಂದ
ಹಾಂ ಹಾಂ. ಅಪ್ಪಾರ ಕಾಲದಾಗಿಂದ. ಓ, ಇದ್ರಾಗ ಕೈ ಪಳಗ್ಬಿಟ್ಟೈತೆ.
ವೃತ್ತಿನೇ ಇದು. ಎಲ್ಲ ಇದ್ರಾಗ, ಇದನ್ನ ಬಿಟ್ಟು ಮತ್ತೆ ಬೇರೆ ಏನಿಲ್ಲ.
ಓಕೆ ರೀ, ಓಕೆ ರೀ. ಯಾವ ಊರು ಏನಾರು ತಮ್ಮದು?
ನಾಗೂರು ನಮ್ಮ ಪಾಪರ ಒಂದೊಂದು ತಾಲೂಕು ನಾಗೂರು.
ನಾಗೂರು. ಓಕೆ. ಕುಷ್ಟಗಿಗೆ ಬಂದು ಇಲ್ಲೇ?
ಇಲ್ಲೇ ನಮ್ಮ ಹೆಣ್ಮಕ್ಳು ತವ್ರ ಮನೆ ಕಡೆ ಕೊಟ್ರೆ ನಾವು ಇಲ್ಲಿ ಅಲ 26 27 ವರ್ಷ.
ಹಾಂ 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 ಹಾಂ. ಓಕೆ. ವಿಡಿಯೋ ನೋಡಿ ಹೋಟೆಲ್ಗೆ ಬರ್ಬೇಕಂದ್ರೆ ಎಲ್ಲಿ ಬರ್ತೀರಿ ಅಣ್ಣ ನಿಮ್ಮ ಹೋಟೆಲ್?
Maruti circle.
Maruti circle, Kushtagi ಮೂಲೆ ಇರೋದ ನಿಮ್ಮ ಅಂಗಡಿ.
ಹ್ಞೂ,
ಓಕೆ. ಈ ಎದುರಿಗಿನ ಅಂಗಡಿ ಯಾವ್ದು ರೀ ಅದು?
ಮಹಾವೀರ್ ಕ್ಲಾಸ್
ಮಹಾವೀರ್ ಕ್ಲಾತ್ ಎದುರಿಗೆ ನಿಮ್ಮ ಅಂಗಡಿ. ಓಕೆ, thanks ರೀ ಅಣ್ಣ.
Palav ಸರ್
Palav.
ಅಲ್ಲಿ.
ಕೇಳಿದ್ರಲ್ಲ ಆದ್ಮೇಲೆ ಈ ಪುಟ್ಟ ಹೋಟೆಲ್ನ ಪುಟ್ಟ ಕಥೆಯನ್ನು ನಿಜವಾಗ್ಲೂ ಎಷ್ಟು ಸೋಜಿಗ ಅನಿಸುತ್ತಲ್ಲ. ಈ ಹೋಟೆಲ್ಲು ಯಾರಿಗಾದರೂ ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ ಒಂದು ಒಳ್ಳೆಯ ರೋಲ್ ಮಾಡಲ್ ಅಂತ ನಾನು ಭಾವಿಸ್ತೀನಿ. ಕೆಲವು ಸಲ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ, ಹತ್ತಾರು ಜನ ಕೆಲಸದವ್ರು ಇರ್ತಾರೆ, ಆದರೂ ಕೂಡ ಅವ್ರಿಗೆ ಬಿಸ್ನೆಸ್ ಆಗದೆ ಲಾಸ್ ಆಯಿತು ಲಾಸ್ ಆಯಿತು ಅಂತ ಹೇಳ್ತಾ ಇರ್ತಾರೆ. ಇವ್ರ ಅಂಗಡಿನಲ್ಲಿ ನೋಡಿದ್ರೆ ಜನ ಯಾವಾಗಲೂ ಕಿಕ್ಕಿರಿದು ತುಂಬಿರ್ತಾರೆ. ಅದಕ್ಕೆ ಜಾಗನೂ ಕೂಡ ಇಂಪಾರ್ಟೆಂಟು. ಅಷ್ಟೇ ಅಲ್ಲ, ಅವ್ರು ಕೊಡುವಂಥ ಕೈ ರುಚಿನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಅದ್ಭುತವಾದ ಉದಾಹರಣೆ. 23 ವರ್ಷದ ಇತಿಹಾಸವನ್ನು ಹೊಂದಿರುವಂಥ ಈ ಹೋಟೆಲ್ಲು ನಿಜವಾಗ್ಲೂ ಈಗಲೂ ಕೂಡ ಅಷ್ಟೇ ಕ್ರೌಡ್ ಇರುತ್ತೆ. ಅವರೊಬ್ಬರೇ ಸಪ್ಲೈ ಮಾಡ್ತಾರೆ, ಅವರೊಬ್ಬರೇ ವ್ಯವಹಾರ ಮಾಡ್ತಾರೆ. ಮೋಸ್ಟ್ಲಿ ಇನ್ನೊಬ್ರು ಯಾರೋ ಇದ್ದಾರಂತೆ, ಬಟ್ ಅವರು ಒಂದೊಂದು ಸಲ ಬರ್ತಾರೆ, ಒಂದೊಂದು ಸಲ ಬರಲ್ಲ ಅಂತ ಹೇಳ್ತಿದ್ದಾರೆ.
ಬಟ್ ಒಬ್ಬರಿಗೆ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡೋದಕ್ಕೆ ಸಾಧ್ಯ ಅನ್ನೋದಕ್ಕೂ ಕೂಡ ಇದೊಂದು ಒಳ್ಳೆಯ ಉದಾಹರಣೆ. ಸೊ ನೀವು ಕೂಡ ಕುಷ್ಟಗಿಗೆ ಬಂದರೆ ಖಂಡಿತ ಇಲ್ಲಿ ಟಿಫನ್ ಆದರೂ ಮಾಡಿ ಅಥವಾ ಮಧ್ಯಾಹ್ನ ಊಟ, ಸೂಸ್ಲ, Palav ಈ ಥರ ಏನಾದ್ರು ತಿನ್ನಿ. ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳು ನೋಡ್ತಾ ಇರಿ Suri Sante channel. Thank you so much.